ಸಮಸ್ತ ನಾಗರಿಕ ಪರವಾಗಿ ಶರಣು ಶರಣಾರ್ಥಿಗಳು ಹೇಳ್ತಾ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನನ್ನ ಹೆಸರು ಬಹುತೇಕ ಎಲ್ಲರಿಗೂ ಪರಿಚಯ ಇದೆ. ಇವರು ಸಾಯಿಶ್ ಸಂಗನಗೌಡ ಪಾಟೀಲ್ ಅಂತೇಳಿ, ಅಲ್ಲಿಂದ ದತ್ತಾತ್ರೇಯ ವೆಂಕಟೇಶ್ ಕುಲಕರ್ಣಿ ಅಂತೇಳಿ, ಭೀಮರಾಯ್ ತಾಳಿಕೋಟೆ ಅಂತೇಳಿ.
ನಿಮ್ದೊಂದು ಹೇಳೇ ಬಿಡ್ರಿ.
ನಾವು ಅರವಿಂದ್ ಕುಲಕರ್ಣಿ ಅಂತೇಳಿ ಹೊಸದಾಗಿ ಪರಿಚಯ ಮಾಡ್ಕೊಳ್ಳೋದು.
ಹಾಂ, ಓಕೆ.
ರೈತ ಮುಖಂಡರು ಹಾಗೂ ಬಸವ ಮಾತಾ ಮಾದಲಾಂಬಿಕೆ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳು ಇಂಗಳೇಶ್ವರ. 2002ನೇ ಸಾಲಿನಲ್ಲಿ ಶರಣರ ಕ್ಷೇತ್ರಗಳನ್ನು ಅಭಿವೃದ್ಧಿಪಡಿಸಬೇಕು, ಶರಣರ ಜೀವನ ಚರಿತ್ರೆ ಮತ್ತು ಅವರ ಕುರುಹುಗಳನ್ನು ಮುಂದಿನ ಪೀಳಿಗೆಗೆ ಗುರುತಿಗಾಗಿ ಉಳಿಸುವ ಸಲುವಾಗಿ ಆಗಿನ ಸರ್ಕಾರ ಕೂಡಲ ಸಂಗಮ ಅಭಿವೃದ್ಧಿ ಮಂಡಳಿ ಅಂತ ರಚನೆ ಮಾಡಿ ಅದರಲ್ಲಿ ಬಸವಣ್ಣನವರ ಜನ್ಮಸ್ಥಳ ಇಂಗಳೇಶ್ವರ ಗ್ರಾಮ, ಬಸವಣ್ಣನವರ ತಂದೆಯ ಊರಾಗಿರ್ತಕ್ಕಂಥ ಬಸವನ ಬಾಗೇವಾಡಿ, ತಂಗಡಿಗೆಯಲ್ಲಿ ಐಕ್ಯವಾಗಿರ್ತಕ್ಕಂಥ ನೀಲಮ್ಮಳ ಕ್ಷೇತ್ರ, ಹೀಗೆ ವಿವಿಧ ವಿವಿಧ ಶರಣರ ಕ್ಷೇತ್ರಗಳನ್ನು ಕೂಡಲ ಸಂಗಮ ಅಭಿವೃದ್ಧಿ ಮಂಡಳಿಯಲ್ಲಿ ಸೇರ್ಪಡೆ ಮಾಡಿ ಸ್ಮಾರಕಗಳನ್ನು ನಿರ್ಮಾಣ ಮಾಡಿದ. ನಂತರದ ದಿನಮಾನಗಳಲ್ಲಿ ನಾವು ಇಂಗಳೇಶ್ವರ ಗ್ರಾಮದಲ್ಲಿ ಪ್ರಥಮ ಬಾರಿಗೆ ಮತ್ತೆ ಹೋರಾಟವನ್ನು ಪ್ರಾರಂಭ ಮಾಡಿ ಕೂಡಲ ಸಂಗಮ ಕ್ಷೇತ್ರದಿಂದ ಬಸವನ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರ ಪ್ರತ್ಯೇಕವಾಗಿ ರಚನೆ ಮಾಡತಿಕೊಂಡು ಹೇಳಿ ಹೋರಾಟ ಮಾಡಿದ್ದೇವೆ ನಾವು. ಮತ್ತೆ ನಂತರದಲ್ಲಿ ಬಸವನ ಬಾಗೇವಾಡಿ ಪಟ್ಟಣದ ಜನತೆಯೂ ಕೂಡ ಹೋರಾಟ ಮಾಡಿದರು. ಬಸವನ ಬಾಗೇವಾಡಿ ಪ್ರತ್ಯೇಕ ಪ್ರಾಧಿಕಾರ ರಚನೆ ಆಗಬೇಕು, ಸಂಪೂರ್ಣ ಅಭಿವೃದ್ಧಿ ಪಡಿಸ್ಬೇಕಂತ ಹೇಳಿ ಅವರು ಕೂಡ ಹಿಂದೆ ಹೋರಾಟ ಮಾಡಿದ್ರು. ಆ ಹೋರಾಟದ ಒಂದು ಪ್ರತಿಫಲವಾಗಿ ಪ್ರಸ್ತುತ ಸರ್ಕಾರ, ಅಂದ್ರೆ ಈಗಿನ ಸರ್ಕಾರ, ಕೂಡಲ ಸಂಗಮ ಅಭಿವೃದ್ಧಿ ಮಂಡಳಿಯಿಂದ ಬಸವನ ಬಾಗೇವಾಡಿ ಪ್ರತ್ಯೇಕಿಸಿ ಪ್ರತ್ಯೇಕವಾಗಿರ್ತಕ್ಕಂಥ ಬಸವನ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರ ತಿಕ್ಕೊಂಡೇಳಿ ನೂತನವಾಗಿ ರಚನೆ ಮಾಡಿದ್ದಾರೆ ಸರ್ಕಾರ. ಏನು ಮೊನ್ನೆ ಬೆಳಗಾವಿಯಲ್ಲಿ ಏನು ನಡೀತು ಚಳಿಗಾಲದ ಅಧಿವೇಶನ, ಆ ಒಂದು ಅಧಿವೇಶನದಲ್ಲಿ ಅದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ ಮತ್ತು ಗೆಜೆಟ್ ನೋಟಿಫಿಕೇಶನ್ ಕೂಡ ಆಗಿದೆ ಅದು ಈಗಾಗಲೇ.
ಬಸವನ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಇಂಗಳೇಶ್ವರ, ತಂಗಡಿಗೆಯಲ್ಲಿ ನೀಲಮಳ ಐಕ್ಯಸ್ಥಳ ಮತ್ತು ಹೋರಿಮರಡಿ ಗುಡ್ಡ ಅಂತಿಕೊಂಡು ಅದನ್ನೊಂದು, ಅದರ ಜೊತೆಗೆ ದೇವರಿಪ್ರಿಗೆಯಲ್ಲಿ ಜನಿಸಿರ್ತಕ್ಕಂಥ ಮಡಿವಾಳ ಮಾಚಿದೇವ, ಶಿವಣಿಗೆಯಲ್ಲಿ ಆಗಿ ಹೋಗಿರ್ತಕ್ಕಂಥ ನೂಲಿಯ ಚಂದನವರ ಜನ್ಮಸ್ಥಳ ಮತ್ತು ಇಷ್ಟು ಕ್ಷೇತ್ರಗಳನ್ನು ಮಾತ್ರ ಬಸವನ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಸೇರ್ಪಡೆಗೊಳಿಸಿದ್ದಾರೆ. ಇನ್ನೂ ಹಲವಾರು ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಇನ್ನೂ ಸಾಕಷ್ಟು ಶರಣರ ಕ್ಷೇತ್ರಗಳು ಕೂಡ ಉಳ್ಕೊಂಡಿದ್ದಾವೆ. ಅವುಗಳನ್ನು ಸರ್ಕಾರ ಗಣನೆಗೆ ತೆಗೆದುಕೊಂಡಿಲ್ಲ. ಇನ್ನೊಂದ್ರೆ ಸಿಂದಗಿ ತಾಲೂಕಿನ ಗೋಲಿಗೇರಿ ಗ್ರಾಮದಲ್ಲಿ ಆಗಿ ಹೋಗಿರ್ತಕ್ಕಂಥ ಕುರುಬ ಗೊಲ್ಲಾಳೇಶ್ವರ, ಇಂಡಿ ತಾಲೂಕಿನಲ್ಲಿಯ ಹಾವಿನಾಳ ಕಲ್ಲಯ್ಯ, ಅಂದರೆ ಅವರು 12ನೇ ಶತಮಾನದಲ್ಲಿ ಅಕ್ಕಸಾಲಿಗ ವೃತ್ತಿಯನ್ನು ಮಾಡ್ತಾ ಇದ್ರು. ಆ ಒಂದು ಕ್ಷೇತ್ರವನ್ನು ತೆಗೆದುಕೊಂಡಿಲ್ಲ. ಅದ್ರ ಜೊತೆಗೆ ನಿಡಗುಂದಿ ತಾಲೂಕಿನ ಆಲ್ಮಟ್ಟಿ ಬಳಿ ಇರ್ತಕ್ಕಂಥ ಚಂದಿ ಮೆರಸರು ಆಗಿ ಹೋಗಿರ್ತಕ್ಕಂಥ ಶಿಂಬಲಿಗಿ ಗ್ರಾಮ ಮತ್ತು ಅಗ್ರಹಾರಗಳಾಗಿರ್ತಕ್ಕಂಥ ಮನಗುಳಿ ಮತ್ತು ಮುತ್ತಿಗಿ, ಮುದ್ದೇಬಿಹಾಳ ತಾಲೂಕಿನ ಬಾವೂರು ಬೊಮ್ಮಯ್ಯನವರು ಜನಿಸಿರ್ತಕ್ಕಂಥ ಬಾವೂರು ಗ್ರಾಮ ಸೇರಿದಂತೆ ಇನ್ನೂ ಹಲವಾರು ಶರಣರ ಕ್ಷೇತ್ರಗಳನ್ನು ಕೂಡ ಇದರಲ್ಲಿ ಸೇರ್ಪಡೆ ಮಾಡ್ಕೋಬೇಕಾಗಿತ್ತು. ಈ ಮೊದಲು ಮಾನ್ಯ ಜಿಲ್ಲಾಧಿಕಾರಿಗಳು ಇಂಗಳೇಶ್ವರ ಗ್ರಾಮಕ್ಕೆ ಭೇಟಿ ನೀಡಿದಾಗ ಅವೆಲ್ಲ ಕ್ಷೇತ್ರಗಳನ್ನು ನಾವು ಬರೆದು ಕೊಟ್ಟಿದ್ದೇವೆ ಅವರಿಗೆ. ಇಂತಿಂಥ ಕ್ಷೇತ್ರಗಳನ್ನು ಬಸವನ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರತೆ ನೂತನವಾಗಿ ರಚನೆ ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಅದರಲ್ಲಿ ಎಲ್ಲ ಕ್ಷೇತ್ರಗಳನ್ನ ಸೇರ್ಪಡೆ ಮಾಡಬೇಕಂತ ಕೂಡ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಪತ್ರವನ್ನು ಕೂಡ ಕೊಟ್ಟಿದ್ದೆವು. ಅವರು ಕಳಿಸಿದ ಸರ್ಕಾರಕ್ಕೆ ಪತ್ರ ರವಾನೆ ಮಾಡಿದ ನಂತರ ಈ ಕೆಲವೊಂದು ಕ್ಷೇತ್ರಗಳನ್ನ ಮಾತ್ರ ಸೇರ್ಪಡೆ ಮಾಡಿ ಇನ್ನುಳಿದ ಕ್ಷೇತ್ರಗಳನ್ನ ಏನು ಉದ್ದೇಶಿತ ಬಸವನ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿಯಿಂದ ಅದನ್ನ ಕೈ ಬಿಟ್ಟಿದ್ದಾರೆ. ಅವುಗಳನ್ನು ಕೂಡ ಸರ್ಕಾರ ಗಣನೆಗೆ ತೆಗೆದುಕೊಂಡು ಆ ಕ್ಷೇತ್ರಗಳನ್ನು ಕೂಡ ಸಂಪೂರ್ಣ ಅಭಿವೃದ್ಧಿ ಪಡಿಸಬೇಕು ಮತ್ತು ಅಲ್ಲಿ ಶರಣರ ಒಂದು ಸ್ಮಾರಕಗಳನ್ನು ನಿರ್ಮಿಸುವುದರ ಮೂಲಕ ಮುಂದಿನ ಪೀಳಿಗೆಗೆ ಶರಣರ ಒಂದು ಕುರುಹು ಮತ್ತು ಜೀವನ ಚರಿತ್ರೆಗಳ ಗುರುತು ಉಳಿಬೇಕು. ಯಾಕಂದ್ರೆ ಅಲ್ಲಿ ಏನು ಗುರುತು ಉಳಿಲ್ಲ, ಸ್ಮಾರಕ ಇರಲಿಲ್ಲ ಅಂತಂದ್ರೆ ಮುಂದಿನ ಪೀಳಿಗೆಗೆ ಯಾವ ಶರಣರು ಏನು ಅಂತಕ್ಕಂಥದ್ದು ಏನು ಗುರುತಾಗಂಗಿಲ್ಲ. ಯಾಕಂದ್ರೆ ಶರಣರ ಒಂದು ಇತಿಹಾಸ, ಅವರ ಜೀವನ ಚರಿತ್ರೆನೇ ನಶಿಸಿ ಹೋಗುವಂಥದ್ದಾಗಬಾರದು. ಆ ನಿಟ್ಟಿನಲ್ಲಿ ಎಲ್ಲ ಶರಣರ ಕ್ಷೇತ್ರಗಳನ್ನ ಈ ಏನು ಉದ್ದೇಶಿತ ಬಸವನ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿಗಳಿಗೆ ತೆಗೆದುಕೊಂಡು ಸಂಪೂರ್ಣ ಅಭಿವೃದ್ಧಿ ಪಡಿಸಬೇಕಂತ ನಾವು ಒತ್ತಾಯ ಮಾಡ್ತೇವೆ ಸರ್ಕಾರಕ್ಕೆ. ಅದ್ರ ಜೊತೆಗೆ ಏನು ಬಸವಣ್ಣನವರ ಜನ್ಮಸ್ಥಳವಾಗಿರ್ತಕ್ಕಂಥ ಇಂಗಳೇಶ್ವರ ಗ್ರಾಮ ಮೊದಲು ಏನು ಕೂಡಲ ಸಂಗಮ ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ತೆಗೆದುಕೊಂಡು ಸ್ಮಾರಕ ಮಾಡಿದರು. 2 ಕೋಟಿ ಅನುದಾನದಲ್ಲಿ ಸನ್ಮಾನ್ಯ ಶ್ರೀ ಡಾಕ್ಟರ್ SM Jamdar ಅವರು ಹಿಂದೆ ಒಂದು ಪ್ರಧಾನ ಕಾರ್ಯದರ್ಶಿ ಇದ್ರು ಕಂದಾಯ ಇಲಾಖೆ ಮತ್ತು ಏನು ಕೂಡಲ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಪ್ರಾಧಿಕಾರ ಮೇಲೆ ರಾಜ್ಯದ ವಿಶೇಷ ಅಧಿಕಾರಿ ಸ್ಪೆಷಲ್ ಆಫೀಸರ್ ಆಗಿದ್ದರು. ಅವರು ಒಳ್ಳೆಯ ಒಂದು ಅಭಿವೃದ್ಧಿಯನ್ನು ಮಾಡಿದರು. ಆದ್ರೆ ಇನ್ನೂ ಇಂಗಳೇಶ್ವರ ಗ್ರಾಮ ಕೇವಲ ಒಂದು ಸ್ಮಾರಕ ನಿರ್ಮಾಣ ಆಯ್ತು ಅಷ್ಟೇ ಮತ್ತು ಕೆಲವೊಂದು ರಸ್ತೆಗಳನ್ನು ಮಾಡಿದ್ದಾರೆ. ಅದನ್ನು ಬಿಟ್ಟರೆ ಇನ್ನೂ ಹಲವಾರು ಅಭಿವೃದ್ಧಿ ಕಾರ್ಯಗಳು ಇಂಗಳೇಶ್ವರ ಗ್ರಾಮದಲ್ಲಿ ಆಗಬೇಕಾಗಿದೆ. ಈ ವಿಷಯದಿಂದ ಕೂಡ ನಾವು 10-12 ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡಿ ಮುಖ್ಯವಾಗಿರ್ತಕ್ಕಂಥ ಬಸವಣ್ಣವರು ಹುಟ್ಟಿದ ಇಂಗಳೇಶ್ವರ ಗ್ರಾಮ ಯಾವ ರೀತಿ ಅಭಿವೃದ್ಧಿ ಅಂತಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಭಿವೃದ್ಧಿ ಆಗಬೇಕು. ಪರಸ್ಥಳದಿಂದ ಬಂದಿರತಕ್ಕಂಥ ಪ್ರವಾಸಿಗರಿಗೆ ಕಣ್ಮನ ಸೆಳೆಯುವಂತೆ ಒಂದು ಪ್ರವಾಸಿಗರ ತಾಣ ಆಗಿ ಸರ್ಕಾರ ಅಭಿವೃದ್ಧಿ ಪಡಿಸಬೇಕಂತಿಕೊಂಡು ನಾವು ಒತ್ತಾಯ ಮಾಡಿದ್ರು ಕೂಡ ಕೇವಲ ಒಂದು ಸ್ಮಾರಕ ನಿರ್ಮಾಣ ಮಾಡಿ ಅಷ್ಟಕ್ಕೆ ಸೀಮಿತ ಮಾಡಿಬಿಡ್ತು ಸರ್ಕಾರ. ಅದರಿಂದ ಏನು ಪ್ರಯೋಜನ ಆಗೋದಿಲ್ಲ. ಅದ್ರ ಜೊತೆಗೆ ಏನು ಉದ್ದೇಶಿತ ಪ್ರಾಧಿಕಾರ ಇದೆ ಬಸವನವಾಡಿ ಪ್ರಾಧಿಕಾರ ವ್ಯಾಪ್ತಿಯಲ್ಲಿ ಇಂಗಳೇಶ್ವರ ಗ್ರಾಮವನ್ನು ಸೇರ್ಪಡೆ ಮಾಡಿದಾರಲ್ಲ, ಆ ಒಂದು ಅಭಿವೃದ್ಧಿ ಮಾಡುವಂತ ಸಂದರ್ಭದಲ್ಲಿ ಇಂಗಳೇಶ್ವರ ಗ್ರಾಮದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಚನ ಅಧ್ಯಯನ ಕೇಂದ್ರವನ್ನ ಪ್ರಾರಂಭ ಮಾಡಬೇಕು. ಯಾಕೆ ವಚನ ಅಧ್ಯಯನ ಕೇಂದ್ರ ಪ್ರಾರಂಭ ಮಾಡಬೇಕಂತಂದ್ರೆ 12ನೇ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂಥ ಶರಣರ ಒಂದು ಜೀವನ ಚರಿತ್ರೆ ಮಕ್ಕಳಿಗೆ ಇವತ್ತು ಅಧ್ಯಯನ ಮಾಡಿದ್ರೆ ಶರಣರ ಬಗ್ಗೆ ಅರಿವಾಗ್ತದೆ. ಶರಣ ತತ್ವಗಳನ್ನ ಅಳವಡಿಸ್ಕೊಂಡ್ರೆ ಅವ್ರ ಜೀವನ ಒಂದು ಒಳ್ಳೆಯ ಒಂದು ಮಾರ್ಗ, ಅವರಿಗೆ ಒಂದು ಮುಂದಿನ ಒಂದು ಪೀಳಿಗೆ ಅನುಕೂಲ ಆಗ್ತದೆ, ಅವರ ಜೀವನ ಒಂದು ಬದಲಾವಣೆ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಚನ ಅಧ್ಯಯನ ಕೇಂದ್ರವನ್ನ ಪ್ರಾರಂಭ ಮಾಡಬೇಕಂತಕ್ಕಂಥದ್ದು ಕೂಡ ನಾವು ಸರ್ಕಾರಕ್ಕೆ ಒತ್ತಾಯಪಡಿಸ್ತಾ ಇದ್ದೇವೆ. ಅದ್ರ ಜೊತೆಗೆ ಇಂಗಳೇಶ್ವರ ಗ್ರಾಮದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಪ್ರಾರಂಭ ಮಾಡಬೇಕು, ಸ್ಥಾಪನೆ ಮಾಡಬೇಕು, ಮಂಜೂರು ಮಾಡ್ಬೇಕಂತ ಹೇಳಿ ನಾವು ಸುಮಾರು 10-12 ವರ್ಷದಿಂದ ಹೋರಾಟ ಮಾಡಿ ಮಾನ್ಯ ಬಸವನ ಬಾಗೇವಾಡಿ ಮತಕ್ಷೇತ್ರದ ಶಾಸಕರು, ಈಗಿನ ಸಚಿವರು ಅವರಿಗೆ ಹಲವಾರು ಬಾರಿ ನಾವು ಒತ್ತಾಯ ಮಾಡಿದೆವು. ಇಂಗಳೇಶ್ವರ ಗ್ರಾಮ ಸುಮಾರು 14,000ರಿಂದ 15,000 ಜನಸಂಖ್ಯೆ ಉಳ್ಳಂತ ದೊಡ್ಡ ಗ್ರಾಮ ಅದು. ಇವತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇಲ್ಲ ಇಂಗಳೇಶ್ವರ ಗ್ರಾಮದಲ್ಲಿ. ಮಧ್ಯರಾತ್ರಿಯಲ್ಲಿ ಯಾರಾದರೂ ಜನಸಾಮಾನ್ಯರಿಗೆ ಏನಾದರೂ ಸೀರಿಯಸ್ ಆಗಿ ತೊಂದರೆ ಆಯ್ತಂದ್ರೆ ಬಸವನ ಬಾಗೇವಾಡಿಗೆ ಹೋಗ್ಬೇಕು, ಇಲ್ಲೇ ಇದ್ರೆ ಬಿಜಾಪುರಕ್ಕೆ ಹೋಗ್ಬೇಕು. ಹೋಗುವ ಮಾರ್ಗ ಮಧ್ಯದಲ್ಲಿನೇ ಹೆಣ ವಾಪಸ್ ತೊಗೊಂಬರುವಂತ ಪರಿಸ್ಥಿತಿ ಬಂದವು. ಇಂಥ ಸಾಕಷ್ಟು ಘಟನೆಗಳು ಕೂಡ ಆಗಿವೆ. ಆಸ್ಪತ್ರೆ ಹೋಗುವಂತ ಮುಂಚೆ ರಸ್ತೆ ಮಧ್ಯದಲ್ಲೇ ಸತ್ತು ಹೋಗಿದ್ದಾರೆ. ಇದು ಆಗ್ಬಾರ್ದು. ಆ ಕಾರಣಕ್ಕೆ ಇಂಗಳೇಶ್ವರ ಗ್ರಾಮದಲ್ಲಿನೇ ಪ್ರಾಥಮಿಕ ಆರೋಗ್ಯ ಕೇಂದ್ರ ನೀವು ಮಂಜೂರು ಮಾಡಿಸ್ಬೇಕು. ಮತ್ತು ಸುತ್ತಮುತ್ತ ಇರ್ತಕ್ಕಂಥ ಇವತ್ತು ದಿಂಡವಾರ, ಮಸಬಿನಾಳ, ರೆಬಿನಾಳ, ಬೊಮ್ಮನಹಳ್ಳಿ, ಎಂಬತ್ನಾಳ, ನೆಗಿನಾಳ ಮತ್ತು ಕಾಮಣಕೇರಿ, ಬೂದಿಯಾಳ ಇವೇನು ಇವೆಲ್ಲ ಇಂಗಳೇಶ್ವರ ಗ್ರಾಮದ ಒಂದು ಅವಲಂಬನ ಅದಾವೆಲ್ಲ. ಯಾಕಿದ್ರೆ ದೊಡ್ಡ ಗ್ರಾಮ ಇದು.
ಆ ಕಾರಣಕ್ಕಾಗಿ ಶೀಘ್ರದಲ್ಲಿ ಸರ್ಕಾರ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಮಂಜೂರು ಮಾಡಬೇಕಂತ ನಾವು ಸರ್ಕಾರ ಒತ್ತಾಯಪಡಿಸ್ತಾ ಇದ್ದೇವೆ. 10,000 ಕನಿಷ್ಠ 10,000 ಜನಸಂಖ್ಯೆ ಇರಬೇಕಂತಕ್ಕಂಥದ್ದು ನಿಯಮ ಅಂತ ಅವ್ರು ಹೇಳಿದರು. ನಮ್ದು 14,000 15,000 ಜನಸಂಖ್ಯೆ ಅದ. ಇದು ಮಂಜೂರು ಮಾಡ್ಲಿಕ್ಕೆ ಏನೂ ತೊಂದರೆ ಇಲ್ಲ. ಹಿಂದೆ ಆಯುಕ್ತರಿಗೆ ನಮ್ಮ ಬಿ ರಣದೀಪ್ ಅವರೇ ಏನು ಆರೋಗ್ಯ ಇಲಾಖೆ ಆಯುಕ್ತರು, ಕುಟುಂಬ ಕಲ್ಯಾಣ ಮತ್ತು ಆರೋಗ್ಯ ಇಲಾಖೆ ಇದನ್ನಿದ್ರು. ಅವಾಗ ಕೂಡ ಅವರು 2 ಬಾರಿ ಮನವಿ ಕೊಟ್ಟಿದ್ದರು. ಅವಾಗ ಹೇಳಿದ್ರು, ಕ್ಷೇತ್ರ ಶಾಸಕರು ಇದಕ್ಕೆ ಮನಸ್ಸು ಮಾಡ್ಬೇಕ್ರಿ, ಅವ್ರು ಮನಸ್ಸು ಮಾಡಿದ್ರೆ ಇದು ಮಂಜೂರು ಆಗ್ತಂತ ಹೇಳಿದ್ರು. ಅಷ್ಟಿದ್ರು ಕೂಡ ಇಲ್ಲಿವರೆಗೂ ಕೂಡ ಶಾಸಕರು ಯಾಕೋ ಮನಸ್ಸು ಮಾಡ್ತಾ ಇಲ್ಲ. ಆ ಇಂಗಳೇಶ್ವರ ಗ್ರಾಮಕ್ಕೆ ಯಾವುದೇ ಕಾರಣಕ್ಕೂ ತಾವು ಮಲತಾಯಿ ಧೋರಣೆ ಅನುಸರಿಸಬಾರದು. ಯಾಕಂದ್ರೆ ಶರಣರು ಬಸವಣ್ಣ ಆಗಿರ್ತಕ್ಕಂಥ ಇದು ಇಂಗಳೇಶ್ವರ ಗ್ರಾಮ ಪುಣ್ಯ ಗ್ರಾಮ, ಅಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗಲೇಬೇಕು. ಅದ್ರ ಜೊತೆಗೆ ಸರ್ಕಾರಿ ಜೂನಿಯರ್ ಕಾಲೇಜ್, ಪ್ರಥಮ ದರ್ಜೆ ಕಾಲೇಜು ಕೂಡ ಮಂಜೂರಾಗಬೇಕಾಗ್ಯದ ಅಲ್ಲಿ. ಯಾಕಂದ್ರೆ 10ನೇ ತರಗತಿ ಬಿಟ್ರೆ ಜೂನಿಯರ್ ಕಾಲೇಜ್ PUC ಇಲ್ಲ, ಡಿಗ್ರಿ ಇಲ್ಲ. 10ನೇ ತರಗತಿ ಮುಗಿಸಿದ್ರೆ ಬೇರೆ ಸ್ಥಳಕ್ಕೆ ಹೋಗಿ, ಬೇರೆ ಪರಸ್ಥಳಕ್ಕೆ ಹೋಗಿ ವಿದ್ಯಾರ್ಥಿಗಳು, ವಿದ್ಯಾರ್ಥಿ ಹುಡುಗಿಯರು ಹೋಗ್ಬೇಕಾಗ್ತದೆ. ಈಗಿನ ಪರಿಸ್ಥಿತಿ ಬಹಳ ಒಂದು ಜಟಿಲ ಆಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಹೆಣ್ಣು ಮಕ್ಕಳು ಬೇರೆ ಸ್ಥಳಕ್ಕೆ ಹೋಗಿ ಇವತ್ತು ಶಿಕ್ಷಣ ಕಲಿಬೇಕಂದ್ರೆ ಬಹಳ ಕಷ್ಟದ ಕೆಲಸ ಅದ. ಆರ್ಥಿಕವಾಗಿಯೂ ತೊಂದರೆ ಆಗ್ತದ. ಬುದ್ಧಿವಂತರಿರ್ತಕ್ಕಂಥ ವಿದ್ಯಾರ್ಥಿಗಳು ಆರ್ಥಿಕ ಪರಿಸ್ಥಿತಿಯ ಒಂದು ಮುಗ್ಗಟ್ಟಿಗಾಗಿ ಎಷ್ಟೇ ಇವತ್ತ ಉನ್ನತ ಮಟ್ಟದಲ್ಲಿ ಅಂಕ ಪಡೆದು ಇವತ್ತು ಮನೆಯಲ್ಲಿ ಕೊಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಆರ್ಥಿಕ ಪರಿಸ್ಥಿತಿ ಇವತ್ತ ತೊಂದರೆ ಇರೋದ್ರಿಂದ ಹೆಚ್ಚಿನ ಶಿಕ್ಷಣಕ್ಕೆ ಅವರಿಗೆ ಆಗೋದಿಲ್ಲ. ಅದಕ್ಕೆ ಇಂಗಳೇಶ್ವರ ಗ್ರಾಮದಲ್ಲಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಡಿಗ್ರಿ ಕಾಲೇಜ್ ಆಯ್ತಪ್ಪ ಅಂದ್ರೆ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಅನುಕೂಲ ಆಗ್ತದ. ಈ ನಿಟ್ಟಿನಲ್ಲಿ ಕೂಡ ನಾವು ಹಲವಾರು ಬಾರಿ ಆ ಶಾಸಕರು ನಮ್ಮ ಸಚಿವರಿಗೆ ಮನವಿ ಕೊಟ್ಟರು ಕೂಡ ಪ್ರಯೋಜನ ಇಲ್ಲ. ಇನ್ನೂ ಕೂಡ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಜೂನಿಯರ್ ಕಾಲೇಜನ್ನ ಮಂಜೂರು ಮಾಡಬೇಕಂತ ಹೇಳಿ ನಾನು ಸರ್ಕಾರಕ್ಕೆ ಮತ್ತು ಮಾನ್ಯ ಸಚಿವರಲ್ಲೂ ಕೂಡ ನಾನು ಒತ್ತಾಯ ಪಡಿಸ್ತಾ ಇದ್ದೇನೆ. ಮತ್ತು ಇಂಗಳೇಶ್ವರ ಗ್ರಾಮದಲ್ಲಿ ರೇವಣಸಿದ್ದೇಶ್ವರ ಬೆಟ್ಟ ಅಂತಂದ್ರೆ ಒಂದು ರಮಣೀಯ ದೃಶ್ಯ ಅದು ನೋಡ್ಲಿಕ್ಕಾಗಿ. ಆ ಒಂದು ಬೆಟ್ಟದ ಮೇಲೆ ಒಳ್ಳೆಯ ಒಂದು ಉದ್ಯಾನವನ್ನು ನಿರ್ಮಾಣ ಮಾಡಿ 12ನೇ ಶತಮಾನದಲ್ಲಿ ಏನು ಅನುಭವ ಮಂಟಪದಲ್ಲಿ ಆಗಿ ಹೋಗಿರ್ತಕ್ಕಂಥ ಎಲ್ಲ ಶರಣರ ಪುತ್ಥಳಿಯನ್ನ ನಿರ್ಮಾಣ ಮಾಡಿ ಆ ಗಾರ್ಡನ್ದಲ್ಲಿ ಇಡುವಂತ ಕಾರ್ಯಕ್ಕೆ ಮುಂದಾಗಬೇಕು. ಒಂದು ಪ್ರವಾಸಿ ತಾಣವನ್ನಾಗಿ ಅದನ್ನ ಸರ್ಕಾರ ಮಾಡಬೇಕಾಗಿದೆ. ಯಾಕಂದ್ರೆ ರಮಣೀಯವಾಗಿರ್ತಕ್ಕಂಥ ದೃಶ್ಯ ಗುಡ್ಡದ ಮೇಲೆ ಈ ಸದ್ಯ ಕೇವಲ ಕೆಲವೊಂದು ಗಿಡಗಳನ್ನು ನಾವು ಸಂಘಟನೆ ವತಿಯಿಂದ ಮಾಡಿದೇವೆ. ಅಲ್ಲಿ ಇನ್ನೂ ಅಲ್ಲಿ ಸಾಕಷ್ಟು ಉದ್ಯಾನಗಳು ನಿರ್ಮಾಣ ಮಾಡುವಂಥದ್ದು ಅವಶ್ಯಕತೆ ಇದೆ. ಅಲ್ಲಿ ಎಲ್ಲ ಶರಣರನ್ನ ಮೂರ್ತಿಗಳನ್ನು ಕೂಡ ಅದನ್ನ ಸ್ಥಾಪನೆ ಮಾಡಬೇಕು. ಅದ್ರ ಜೊತೆ ಇನ್ನೂ ಗ್ರಾಮದಲ್ಲಿ ಕ್ರೀಡಾಂಗಣ ಅಂತಕ್ಕಂಥದ್ದು ಅಲ್ಲಿಯ ಜನರು ಸಾಕಷ್ಟು ಬಾರಿ ವಿದ್ಯಾರ್ಥಿಗಳು, ಯುವ ಮಿತ್ರರು ಸಾಕಷ್ಟು ಒತ್ತಾಯ ಮಾಡಿದ್ದಾರೆ ಕ್ರೀಡಾಂಗಣ ಬಗ್ಗೆ. ಆ ಕ್ರೀಡಾಂಗಣ ಕೂಡ ಮಾಡ್ತೀವಿ ತಿಳ್ಕೊಂಡು ಈಗಾಗಲೇ ಮಾನ್ಯ ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ರು ಭರವಸೆ ಕೊಟ್ಟಿದ್ದಾರೆ ಗ್ರಾಮಸ್ಥರಿಗೆ. ಅದು ಇನ್ನೂ ಕೂಡ ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ಶೀಘ್ರದಲ್ಲಿ ಗ್ರಾಮದಲ್ಲಿ ಕ್ರೀಡಾಂಗಣವನ್ನು ನಿರ್ಮಾಣ ಮಾಡಬೇಕು. ಅದ್ರ ಜೊತೆಗೆ ಇಂಗಳೇಶ್ವರ ಗ್ರಾಮದ ಬಸ್ ಸ್ಟ್ಯಾಂಡ್ ಆವರಣದಲ್ಲಿ ಬಸವೇಶ್ವರ ಒಂದು ಪುತ್ಥಳಿಯನ್ನ ನಿರ್ಮಿಸಿ ಅಲ್ಲಿ ಶೀಘ್ರದಲ್ಲಿ ಸ್ಥಾಪನೆ ಮಾಡಬೇಕಂತ ಹೇಳಿ ನಾವು ಅದನ್ನು ಕೂಡ ಪ್ರಥಮದಲ್ಲಿ ಬೇಡಿಕೆ ಇಟ್ಟಿದ್ದೆವು. ಅದಕ್ಕಾಗಿ ವಿಶೇಷ 1.5 ಕೋಟಿ ರೂಪಾಯಿ ಮೀಸಲಿಟ್ಟಿದ್ದೇವೆ ಅಂತ ತಿಳ್ಕೊಂಡು ಮಾನ್ಯ ಸಚಿವರು ಹೇಳಿದರು. ಎಸ್ಟಿಮೇಟು ಮಾಡ್ಲಿಕ್ಕೆ ಕೊಟ್ಟಿವಿ ಅಂತ ಹೇಳಿದರು. ಸುಮಾರು 2 ವರ್ಷ ಆದರೂ ಕೂಡ ಇಲ್ಲಿವರೆಗೂ ಕೂಡ ಪುತ್ಥಳಿ ನಿರ್ಮಾಣದ ಬಗ್ಗೆ ಆಗಲಿ, ಅದು ಏನಾಯ್ತು ಎಸ್ಟಿಮೇಟ್ ಅದು ಯಾವುದು ಕೂಡ ಇನ್ನು ಹೊರಗೆ ಬರ್ತಾ ಇಲ್ಲ. ಅದ್ರ ಬಗ್ಗೆ ಏನು ಗೊತ್ತೇ ಇಲ್ಲ ವಿಷಯ ಏನ್ ಮಾಡಿದ್ರು ಅಂತಕ್ಕಂಥ. ಯಾಕೆ ಬಸವಣ್ಣರು ಹುಟ್ಟಿರ್ತಕ್ಕಂಥ ಒಂದು ಗ್ರಾಮ ಇಂಗಳೇಶ್ವರದಲ್ಲಿ ಬಸ್ ಸ್ಟ್ಯಾಂಡ್ ಆವರಣದಲ್ಲಿರ್ತಕ್ಕಂಥ ಮೂರ್ತಿ ಸಂಪೂರ್ಣ ಭಗ್ನಾಗ್ಯದ. ಅದು ಸಿಮೆಂಟಿಂದ ಮಾಡ್ತಕ್ಕಂಥ ಮೂರ್ತಿ ಒಡೆದೋಗ್ಯದ. ಪರಸ್ಪರ ಯಾರಾದ್ರೂ ಬಂದು ನೋಡಿದ್ರೆ ಗ್ರಾಮಸ್ಥರಿಗೆ ಕ್ಯಾಕರು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ಅಸಹ್ಯಕರವಾಗಿರ್ತಕ್ಕಂಥದ್ದು. ಜನ್ಮಸ್ಥಳದಲ್ಲಿ ಈ ರೀತಿ ಯಾಕೆ ಜಗತ್ತೇ ಬಸವಣ್ಣವರು ಕೊಂಡಾಡ್ತಾರೆ ಇವತ್ತಿನ ದಿವಸ. ಬಸವಣ್ಣ ಅಂತಂದ್ರೆ ಪ್ರಾಣ ಕೊಡ್ಲಿಕ್ಕೂ ಸಿದ್ಧದ ಜನ ಕೆಲವೊಂದು. ಯಾಕಂದ್ರೆ ಬೀದರ್ ಬಸವಣ್ಣ, ಹೈದರಾಬಾದ್ ಕರ್ನಾಟಕದಲ್ಲಿ ಬಸವಣ್ಣ ಅಂತಂದ್ರೆ ಜೀವ ಕೊಡ್ಲಿಕ್ಕೂ ತಯಾರದ. ಆ ರೀತಿ ಬಸವಣ್ಣ ಹುಟ್ಟಿರ್ತಕ್ಕಂಥ ಊರಲ್ಲೇ ಇವತ್ತಿನ ದಿವಸ ಬಸವಣ್ಣನ ಮೂರ್ತಿ ಈ ರೀತಿಯಾಗಿ ಭಗ್ನವಾಗಿರ್ತಕ್ಕಂಥ ಮೂರ್ತಿ ಯಾವ ಕಾಲಕ್ಕೂ ಇರಬಾರ್ದು. ಅದು ಗ್ರಾಮಕ್ಕೂ ಶ್ರೇಯಸ್ಸಲ್ಲ, ಸರ್ಕಾರಕ್ಕೂ ಶ್ರೇಯಸ್ಸಲ್ಲ. ಆ ಕಾರಣಕ್ಕಾಗಿ ಏನ್ ಮಾನ್ಯ ಸಚಿವರು ತಾವು ಹೇಳಿದಿರಿ, ಶೀಘ್ರದಲ್ಲಿ ಆ ಪುತ್ಥಳಿಯನ್ನ ನಿರ್ಮಾಣ ಮಾಡಲಿಕ್ಕೆ ತಾವು ಎಲ್ಲಿದನ ಮೂರ್ತಿಯನ್ನು ಹಾಕ್ತಿರೋ ಒಂದು ಕಲಾಕೃತಿ ಕೆತ್ತಲಿಕ್ಕೆ ಆ ಶೀಘ್ರದಲ್ಲಿ ಆ ಮೂರ್ತಿಯನ್ನ ನಿರ್ಮಾಣ ಮಾಡಿಸಿ ಅದನ್ನ ಆ ಸ್ಥಾಪನೆ ಮಾಡುವಂತ ಕೆಲಸ ಮಾಡ್ಬೇಕಂತಕ್ಕಂಥದ್ದು ಕೂಡ ನಾವು ಹಿಂದೆ ಒತ್ತಾಯ ಮಾಡಿದ್ದೇವೆ. ಈಗಲೂ ಕೂಡ ಶೀಘ್ರದಲ್ಲಿ ಮಾಡ್ಬೇಕಂತ ಕೂಡ ಮತ್ತೆ ಮಾನ್ಯ ಸಚಿವರಲ್ಲಿ ಕೂಡ ಒತ್ತಾಯ ಮಾಡ್ತೇವೆ. ಅದ್ರ ಜೊತೆಗೆ ಇಂಗಳೇಶ್ವರ ಗ್ರಾಮದ ಹಾಲಬಾವಿ ಅಂತ ಕೂಡ ಕರಿತೇವೆ. ಹಾಲಬಾವಿ ಅಂತಂದ್ರೆ ಬಸವಣ್ಣನವರ ಜೀವನ ಚರಿತ್ರೆಗೆ ಸಂಬಂಧಪಟ್ಟಂತ ಹಾಲಬಾವಿ. ಆ ಹಾಲಬಾವಿಂದು ಕೂಡ ಆ ಸ್ಮಾರಕದವರೆಗೆ ಅಂದ್ರೆ ಬಸ್ ಸ್ಟ್ಯಾಂಡ್ ಮಾರ್ಗವಾಗಿ ಅಲ್ಲಿ ಈಗಾಗಲೇ ಆ ರಸ್ತೆ ನಿರ್ಮಾಣ ಆಗ್ತಾ ಇದೆ. ದೊಡ್ಡದಾಗಿ ಅಗಲೀಕರಣ ಮಾಡಿ ಇವತ್ತು ಡಾಂಬರೀಕರಣ ಆ ಕಾರ್ಯಕ್ಕೆ ಚಾಲನೆ ಕೊಟ್ಟಿದ್ದಾರೆ, ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಆ ಸಂದರ್ಭದಲ್ಲಿ ಮಾನ್ಯ ಸಚಿವರು ಗಮನಕ್ಕೆ ತಂದಿದ್ದು, ಕೇವಲ ರಸ್ತೆ ಅಗಲೀಕರಣ ಮಾಡಿ ಡಾಂಬರ್ ಮಾಡೋದು ಮುಖ್ಯ ಅಲ್ಲ, ಹಾಲಬಾವಿಯಿಂದ ಆ ಡಿವೈಡರ್ ರಸ್ತೆ ಮಾಡಿ ಆ ಸ್ಮಾರಕದವರೆಗೆ ಮಧ್ಯದಲ್ಲಿ ಆ ವಿದ್ಯುತ್ ದೀಪಗಳನ್ನ ಅದು ಅಳವಡಿಸಿದ್ರೆ ಸುಂದರವಾಗಿ ಕಾಣ್ತದೆ ಬಸವಣ್ಣವರ ಜನ್ಮಸ್ಥಳದಲ್ಲಿ. ಆ ಕಾರಣಕ್ಕೆ ಅದನ್ನು ಕೂಡ ಅದನ್ನು ಶೀಘ್ರದಲ್ಲಿ ಮಾಡಬೇಕಂತಕ್ಕಂಥದ್ದನ್ನ ಈಗಾಗಲೇ ಒತ್ತಾಯ ಮಾಡಿದೆವು. ಅದನ್ನು ಕೂಡ ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಅಲ್ಲಿ ಬಸವಣ್ಣ ಬಾವಿ ಅಂತಕ್ಕಂಥದ್ದು ಒಂದು ಬರ್ತದೆ. ಬಸವಣ್ಣವರ ಒಂದು ಈಜಾಡಿರ್ತಕ್ಕಂಥದ್ದು, ಅವರ ಬಸವಣ್ಣನವರ ಅವರ ಗೆಳೆಯರ ಜೊತೆಗೆ ಈಜಾಡಿರುವಂತ ಬಾವಿ ಅಂತಕ್ಕಂಥದ್ದು ಐತಿಹಾಸಿಕ ಒಂದು ಆಧಾರಗಳು ಸಾಕಷ್ಟು ಅದಾವ. ಅದನ್ನು ಕೂಡ ಸಂಪೂರ್ಣ ಶಿಥಿಲಾವಸ್ಥೆಯಲ್ಲಿ ಅದ. ಅದನ್ನ ಆ ಬಾವಿಯನ್ನು ಕೂಡ ಆ ಪುನರ್ ನಿರ್ಮಾಣ ಮಾಡಿ ಆ ಗ್ರಾಮಕ್ಕೆ ಆ ನೀರು ಕುಡಿಯುವಂತದ್ದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಅದನ್ನು ಕೂಡ ಒಂದು ಕಟ್ಟಡ ನಿರ್ಮಾಣ ಮಾಡಿ ಅನುಕೂಲ ಮಾಡ್ಬೇಕಂತ ಕೂಡ ನಾನು ಈ ಸಂದರ್ಭದಲ್ಲಿ ಮಾನ್ಯ ಸರ್ಕಾರ ಮತ್ತು ಮಾನ್ಯ ಸಚಿವರಿಗೆ ನಾನು ಮನವಿಯನ್ನ ಮಾಡ್ಕೋತಿದ್ದೇನೆ. ಅದ್ರ ಜೊತೆಗೆ ಇನ್ನು ಹಲವಾರು ಗ್ರಾಮದ ಅಭಿವೃದ್ಧಿ ಆಗ್ಬೇಕಾಗಿದೆ. ಒಟ್ಟಾರೆ ಅಂತಂದ್ರೆ ಇಂಗಳೇಶ್ವರ ಗ್ರಾಮ ಅಂತಂದ್ರೆ ಬಸವಣ್ಣವರು ಜನಿಸಿರ್ತಕ್ಕಂಥದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾರಾದ್ರೂ ಬಂದು ನೋಡಿದ್ರೆ ಹೌದಪ್ಪ, ಇದು ಬಸವಣ್ಣ ಹುಟ್ಟಿರ್ತಕ್ಕಂಥ ಗ್ರಾಮ, ಒಳ್ಳೆ ಅಭಿವೃದ್ಧಿ ಮಾಡಿದ್ದಾರೆ ಅಂತಕ್ಕಂಥದ್ದು ಆ ಗ್ರಾಮಸ್ಥರು ಮತ್ತು ಸರ್ಕಾರಕ್ಕೆ ಒಂದು ಶ್ರೇಯಸ್ಸು ಬರುವಂತ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಈ ಏನು ಉದ್ದೇಶಿತ ಪ್ರಾಧಿಕಾರಕ್ಕೆ ಈ ಎಲ್ಲಾ ಶರಣ ಇಂಗಳೇಶ್ವರ ಒಂದೇ ಅಲ್ಲ, ಇವತ್ತು ಬಸವನ ಬಾಗೇವಾಡಿ ಕೂಡ ಸಂಪೂರ್ಣ ಅಭಿವೃದ್ಧಿ ಆಗ್ಬೇಕು. ಅದ್ರ ಜೊತೆಗೆ ತಂಗಡಿಗೆ ನೀಲಮ್ಮಳದು, ಮಸೀಬಿನಾಳ ಅಂದ್ರೆ ಹಡಪದ ಅಪ್ಪಣ್ಣವರು ಜನಿಸಿರ್ತಕ್ಕಂಥದ್ದು, ಬೇಗಿನಾಳ ಗ್ರಾಮ ಅಲ್ಲಿ ಅವರ ಮಡದಿ ಲಿಂಗಮ್ಮ ಮತ್ತು ಮಡಿವಾಳ ಮಾಚಿ ದೇವರ ಜನ್ಮಸ್ಥಳ ದೇವರಹಿಪ್ಪರಗಿ, ನೂಲಿ ಚಂದರ ಶಿವಣಿಗಿ ಮತ್ತು ಏನು ಚಿಮ್ಮಿಲಿಗೆ ಚಂದಿಮರಸ, ಇವೆಲ್ಲ ಕ್ಷೇತ್ರಗಳು ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸುವಂತ ನಿಟ್ಟಿನಲ್ಲಿ ಸರ್ಕಾರ ಇದಕ್ಕೆ ಆದಂತ ಒಂದು ಪ್ರತ್ಯೇಕವಾದಂತ ಒಂದು ಹಣವನ್ನ ಮೀಸಲಿಸುವಂತದ್ದು ಮಾಡಬೇಕು.
ಲೈವ್ ಲೈವ್ ಐತಿ.
ಒಂದು ಬಜೆಟ್ನಲ್ಲಿ ಮುಂಬರ್ತಕ್ಕಂಥ ಒಂದು ಬಜೆಟ್ನಲ್ಲಿ ಒಂದು ಪ್ಯಾಕೇಜ್ ಅನ್ನ ಘೋಷಣೆ ಮಾಡಬೇಕು. ಇದಕ್ಕಾಗಿ ಒಂದು 500 ಕೋಟಿ ರೂಪಾಯಿ ಕನಿಷ್ಠ ಒಂದು ಪ್ಯಾಕೇಜ್ ಅನ್ನ ಘೋಷಣೆ ಮಾಡಿದ್ರೆ ಶರಣರ ಕ್ಷೇತ್ರಗಳು ಸಂಪೂರ್ಣ ಅಭಿವೃದ್ಧಿ ಹೊಂದಕ್ಕೆ ಸಾಧ್ಯತೆ ಇದೆ. ಅಭಿವೃದ್ಧಿ ಆದರೆ ಮುಂದಿನ ಒಂದು ಆ ಮಕ್ಕಳಿಗೆ ಶರಣರ ಒಂದು ಜೀವನ ಚರಿತ್ರೆ, ಶರಣರ ಒಂದು ಕುರು ಉಳಿಲಿಕ್ಕೆ ಒಂದು ಅನುಕೂಲ ಆಗ್ತದೆ ಅಂತಕ್ಕಂಥದ್ದು. ಮತ್ತು ಶೈಕ್ಷಣಿಕವಾಗಿ ಕೂಡ ಶಿಕ್ಷಣದಲ್ಲಿ ಪ್ರಾಥಮಿಕ ಶಾಲೆ ಹಿಡ್ಕೊಂಡು ಇವತ್ತು ಡಿಗ್ರಿ ಕಾಲೇಜುವರೆಗೂ ಪಠ್ಯ ಪುಸ್ತಕದಲ್ಲಿ ಬಸವಣ್ಣನವರ ಜೀವನ ಚರಿತ್ರೆ ಮತ್ತು ಉಳಿದಂತಹ ಶರಣರ ಜೀವನ ಚರಿತ್ರೆಗಳನ್ನು ಕೂಡ ಪಠ್ಯ ಪುಸ್ತಕದಲ್ಲಿ ಅಳವಡಿಸುವಂತ ಕೆಲಸ ಸರ್ಕಾರ ಮಾಡಬೇಕಾಗಿದೆ.
ಬೇಡಿಕೆ.
ಯಾಕಂದ್ರೆ ಶರಣರು ಅಂತಂದ್ರೆ ಇವತ್ತ ಜನತೆ ಗೊತ್ತಾಗ್ಬೇಕು. ಬಸವಣ್ಣವರು ಮಾಡಿರ್ತಕ್ಕಂಥ ಏನು ಸಮಾನತೆ ಒಂದು ಕೆಲಸ ಮಾಡಿದ್ರು 12ನೇ ಶತಮಾನದಲ್ಲಿ, ಅವ್ರು ಮಾಡಿರ್ತಕ್ಕಂಥದ್ದು ಸಣ್ಣ ಕೆಲಸ ಅಲ್ಲ. ಅಂತವೆಲ್ಲ ಶರಣರ ಜೀವನ ಚರಿತ್ರೆ, ವಚನ ಸಾಹಿತ್ಯ ಅದನ್ನ ಮಕ್ಕಳಿಗೆ ಅರ್ಥ ಅರಿವು ತಿಳುವಳಿಕೆ ಬಂತಂದ್ರ ಸಮಾಜ ಪರಿವರ್ತನೆ ಆಗ್ತದೆ. ಆ ನಿಟ್ಟಿನಲ್ಲಿ ಸರ್ಕಾರ ಶೀಘ್ರದಲ್ಲಿ ಕ್ರಮ ಕೈಗೊಳ್ಳಬೇಕಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮಾನ್ಯ ಸಚಿವರಲ್ಲಿ ನಾನು ಮನವಿಯನ್ನ ಮಾಡ್ಕೊತೇನೆ.
ಮಾತಾಡ್ರಿ.
ಯಾರು ಮಾತು?